ನೋಡಮ್ಮ ತಾಯಿ, ಇಲ್ಲಿ ಹತ್ತಿರದಲ್ಲೇ ಶ್ರೀ ಸಿದ್ಧಲಿಂಗ ಮಹಾರಾಜರ ಕಮರಿ ಮಠವಿರುವುದು. ಅಲ್ಲಿಗೆ ಬಂದು ನೀ ಸೇವೆಗೈಯಮ್ಮ, ನಿನಗೆಲ್ಲ ತುಂಬಾ ಒಳ್ಳೆಯದಾಗುವುದು ತಾಯಿ.
ನಾ ನಮ್ಮ ಅವ್ವ ಬಿಟ್ಟು ಒಂದಿನನೂ ಇರ್ಲಾರ್ದವ. ನಮ್ಮ ಅವ್ವ ನನಗೆ ಬೆಂಗ್ಳೂರಿಗೆ ಸಾಲಿ ಕಳ್ಸಕತ್ತಾಳ. ನಾ ಒಲ್ ಒಲ್ ಅಂದ್ರೂ ಹೋಗನ್ನಕತ್ತಾಳ. ನಾ ಹ್ಯಾಂಗಿರ್ಬೇಕು? ನಾ ಹ್ಯಾಂಗಾರ ಇರ್ತೀನಿ, ಆದ್ರೆ ನಮ್ಮವ್ವ ಹೆಂಗೆ ನನಗೆ ಬಿಟ್ಟಿರ್ತಾಳ? ಹೋಗ್ಲಿ ಬ್ಯಾಡು.
ಎಲ್ಲಿಗೆ ಹೊಂಟಿರಿ ನೀವು?
ನಾ ಹೇಳೋದಿಲ್ರಿ, ನಮ್ಮವ್ವ ಯಾರಿಗೂ ಏನೂ ಹೇಳ್ಬೇಡ ಅಂದಾರ್ರಿ.
ಎಲ್ಲಿಗೆ ಹೊಂಟ್ರ ಹೇಳ್ರಲ್ಲ.
ನಾ ಹೇಳೋದಿಲ್ರಿ ಏನು.
ನಾವು ಅಲ್ಲಿಗೆ ಬರ್ತೇವೆ. ನೋಡಕ್ಕಾರೆ ಹುಚ್ಚರಮ್ಮನ ಕಾಣ್ತಾನ, ನೋಡಕ್ನು ಹ್ಯಾಂಡ್ಸಮ್ ಕಾಣ್ತಾನ. ಎಲ್ಲಿಗೆ ಹೊಂಟಿರ್ಬೇಕು ನೋಡೋಣ, ಕೇಳ್ಬಿಡ್ತೀನಿ ರೀ. ಎಲ್ಲಿಗೆ ಹೊಂಟಿರಿ?
ನಮ್ಮವ್ವ ಯಾರು ಏನು ಕೇಳಿದ್ರು ಬೆಂಗ್ಳೂರಿಗೆ ಹೊಂಟಿದತ್ ಹೇಳ್ಬೇಡ ಅಂದಾರ ನನಗೆ.
ಬೆಂಗ್ಳೂರ್ಗೆ ಹೊಂಟಿರಿ?
ಹ್ಞೂ ರೀ, ಬೆಂಗ್ಳೂರಿಗೆ ಹೊಂಟೀನಿ.
ಅಷ್ಟ್ಯಾಕೆ ಅಂಜ್ಲತ್ತಾರ, ನಾವು ಬೆಂಗ್ಳೂರ್ಗೆ ಹೊಂಟಿದೇವ್ರಿ.
ಹಾಂ, ಬೆಂಗ್ಳೂರಿಗೆ ಹೊಂಟೀರಿ ನೀವು?
ಹಾಂ ರೀ.
ನಾ ಫಸ್ಟ್ ಟೈಮ್ ಬೆಂಗ್ಳೂರಿಗೆ ಹೊಂಟೀನಿ ರೀ. ನನಗೇನು ಗೊತ್ತೇ ಇಲ್ಲ ಬೆಂಗ್ಳೂರು ಹೆಂಗೈತಿ ಎಲ್ಲಿ ಅನ್ನೋದು. ನೀವು ನನಗೆ ಬೆಂಗ್ಳೂರು ತೋರಿಸ್ತೀರಿ?
ಹಾಂ, ತೋರಿಸ್ತೀನಿ ರೀ. ಬರಾಕತ್ತ ನಮ್ಮ ಜೋಡಿ ಬೆಂಗ್ಳೂರ. ಟ್ರೈನ್ ಬತ್ ಕಾಣಿಸ್ತಾವ್ರಿ, ಹೋಗಣ್ರಿ ಬರ್ರಿ.
ಬತ್ ಬತ್ ಬತ್. ನೀವು ಮುಂದೆ ಮುಂದೆ ಆಗ್ರಿ.
ನನ್ನ ಮಾತು ಕೇಳು.
ಒಂದ್ಸಲ ಹೇಳಿದ್ರೆ ತಿಳಿಯಲ್ಲ ನೀನು.
ನಾ ಹೇಳುದರ ಕೇಳಿಲ್ಲ, ನನ್ ಅರ್ಥ ಮಾಡ್ಕೊ ಚಿನ್ನು, ನನ್ನ ಮಾತು ಕೇಳೋರೆ ಕೇಳು.
ಹೋಗ್. ಇಲ್ಲ ಇಲ್ಲ, ಸಾಕಿನ.
ಅಲ್ಲ,
ನಿನ್ನ ಜೋಡಿ 6 ತಿಂಗಳು ಕದ್ದಿ ಕಡ್ದೀನಿ, ಇನ್ನು ಮುಂದೆ ಕದ್ದಿ ಕಡಿಯೋದಾಗಲ್ಲ ನನಗೆ. ಹೋತಿನ.
ನನ್ನ ಮಾತು ಕೇಳೋರೆ ಕೇಳು. ಇಲ್ಲಿ ನೋಡು, ನಾ ಹೇಳುದು ಕೇಳು ಚಿನ್ನು, ನನ್ನ ಮಾತು ಕೇಳು ಚಿನ್ನು. ಹೇಳಿದವ್ರೆ ಕೇಳು ಕೇಳಿ.
ಕೇಳಲ್ಲ ನಿನ್ನ ಮಾತು.
ನನ್ನ ಮಾತು ಕೇಳಿಲ್ಲದ್ರ ಟ್ರೈನ್ದಾಗ ಬಿದ್ದು ಸಾಯ್ತೀನಿ ನೋಡ.
ಸಾಯಿ, ಬೇಕಾಗಿಲ್ಲ ನೀನು ನನ್ಗೆ.
ಏ, ನಾ ಹೇಳುದು ಕೇಳೋರೆ ಕೇಳು, ನನ್ನ ಮಾತ್ರ ಕೇಳಿಲ್ಲ.
ನೋಡು, ನಮ್ಮ ಮನ್ಯಾಗ ನನಗೆ ಬೇರೆಗಳು ನೋಡ್ಯಾರ ನಮ್ಮ ಅಪ್ಪ ಅಮ್ಮ. ನಿನ್ನ ಜೋಡಿ ಈಸ್ ದಿನ 6 ತಿಂಗಳು ಕದ್ದಿ ಕಡ್ದು ನನಗೆ ಸಾಕು. ಇನ್ಮೇಲೆ ನಿನ್ನ ಜೋಡಿ ನನಗೆ ಇರ್ಲಕ್ಕಾಗಲ್ಲ. ನನ್ನ ಅಷ್ಟಕ್ಕೆ ನಾನು ಬಿಟ್ಬಿಡು.
ಚಿನ್ನು ಚಿನ್ನು, ಹಂಗನ್ಬೇಡ ಚಿನ್ನು, ನನ್ನ ಮಾತು ಕೇಳು. ನಿನ್ ಬಿಟ್ಟು ನನಗೆ ಇರಕ್ಕಾಗೋದಿಲ್ಲ ಚಿನ್ನು, ನನ್ನ ಮಾತು ಕೇಳು. ನಿನ್ ಪ್ರೀತಿ ಹುಚ್ಚಿನಾಗ ನಮ್ಮ ಅವ್ಗ ನಾ ಮರ್ತು ಬಿಟ್ಟಿನಿ. ಒಂದಿನಾನು ನಮ್ಮ ಅವ್ವ ಎಲ್ಲಿ ಅದಾಳ ಹೆಂಗದಾಳ ಅಂತ ನಾ ಕೇಳಿ ಇಲ್ಲ, ನಾ ಒಂದಿನಾನು ಊರಿಗೆ ಹೋಗೇ ಇಲ್ಲ.
ಈಗ ಏನಾಗ್ಯದ? ಹೋಗ್ ನಿಮ್ಮ ಅವನ್ ಬಲ್ಲಿ, ನಾ ಇರಲ್ಲ ನಿನ್ ಜೊತೆ.
ಈಕಿನ ನಂಬಿ ಜನ್ಮ ಕೊಡ್ ತಾಯಿ ಕೂಡ ನೆನೆಸ್ಕೊಳ್ಳಾರ್ದ ಅಟ್ಟು ಮನಸ್ಸಿಗೆ ಹತ್ಕೊಂಡು ಹಚ್ಕೊಂಡು ಹುಚ್ಚರಂಗ ಪ್ರೀತಿ ಮಾಡಿದಕ್ಕೆ ಇವತ್ತು ನನಗೆ ನಡು ದಾರ್ಯಾಗ ಬಿಟ್ಟು ಹೋಗ್ತಾಳ. ನಾ ಏನ್ ಮಾಡ್ಲಿ, ನಾ ಏನ್ ಮಾಡ್ಲಿ, ನಾ ಎಲ್ಲಿ ಹೋಗ್ಲಿ? ಎಲ್ಲ ಆಕಿನ ಅಂತ ಅನ್ಕೊಂಡಿದ್ದಿ, ಸರ್ವಸ್ವನ ಆಕಿನ ಅಂತ ಅನ್ಕೊಂಡಿದ್ದಿ. ನೀ ಬ್ಯಾಡ ನನಗಂತೇಳಿ ಬಿಟ್ಟು ಹೋಗ್ತಾಳ. ನನ್ಗೆ ಅಕ್ಕಿ ಬೇಕು, ಬೇಕು ನನಗೆ ಅಕ್ಕಿ. ನಮ್ಮ ಮನೆಗೆ ಹೋಗುದಿಲ್ಲ, ಎಲ್ಲೂ ಹೋಗುದಿಲ್ಲ, ಎಲ್ಲೂ ಹೋಗುದಿಲ್ಲ. ನಾ ಎಲ್ಲಿ
ಯವ್ವ, ಇವನಿಗೆ ಎಲ್ಲಾರು ನೋಡಿ ಏನ?
ಯವ್ವ, ಪೊಲೀಸ್ ಮೇಡಮ್ ತಿ ಮಗನ ಎಲ್ಲಾರ ನೋಡಿ ಏನವ?
ಇಲ್ಲ ಅಜ್ಜಿ, ನೋಡಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡು.
ಬೆಂಗ್ಳೂರ್ಕ ಸಾಲಿ ಕಲಿಯಾಕ ಹೋಗ್ಯಾನವ, 6 ತಿಂಗಳಾಯ್ತು ಹೊಟ್ಟೆ ಬಂದೇ ಇಲ್ಲ.
ಹಾ. ಹಾ.
ಫೋನು ಸ್ವಿಚ್ ಆಫ್ ಐತಿ, ಸಿಗಲ್ಲಾಗ್ಯಾನ.
ಹಾ. ಹೌದು, ಹೋಗಿ ಕಂಪ್ಲೇಂಟ್ ಕೊಡಮ್ಮ ನೋಡು. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡು ಅಜ್ಜಿ.
ಆಯ್ತು.
ನಾ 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 ನಾ.
ಎಲ್ಲ
ಯಾಕೆ ಏನಾಗ್ಯದ?
ಕಳ್ಕೊಂಡಾರ.
ಹಾಂ, ನೋಡಿಲ್ರಿ.
ಯಾಕ್ರಿ ಅಜ್ಜಿ, ಯಾಕಡೆ ಹೊಂಟಿರಿ?
ಯಪ್ಪ, ಇವ ನನ್ನ ಮಗ ಅದಾನ, ಬೆಂಗ್ಳೂರ್ಕ ಸಾಲಿ ಕಲೀಲಿಕ್ಕೆ ಹೋಗ್ಯಾನ. ಹೊಟ್ಟೆ 6 ತಿಂಗಳಾಯ್ತು ಬಂದೇ ಇಲ್ಲ. ನಿಂಗೆಲ್ಲರ ನೆದರಿಗೆ ಬಿದ್ದಾನೇನು?
ಇವ್ನಿಗೆ ಎಲ್ಲಿ ನೋಡಿಲ್ರಿ ನಾವು. ನೋಡ, ಇಲ್ಲಿ ಮಠದ ಅಲ್ಲಿ ದೊಡ್ಡ ಶರಣರು ಅದಾರ್ರಿ, ಅಲ್ಲಿ ಹೋರಿ ಮತ್ತೆ ನಿಮ್ದೆಲ್ಲ ಹೇಳ್ತಾರ್ರಿ ಅವ್ರು, ಎಲ್ಲ ಸಿಗ್ತಾನ್ರಿ, ಚಲೋ ಬಿ ಆತದ್ರಿ.
ಎಲ್ಲ ಕಡೆ ತಿರ್ಗ್ಯಾಡಿ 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 ಬಂದೀನಿ. ಆದ್ರೆ ನನಗಿರೋದು ಒಂದೇ ಮಗ. ಈ ಮಗನಿಗೋಸ್ಕರ ನನ್ನ ಪ್ರಾಣ ಐತಿ. ಆದ್ರೆ ನನ್ನ ಮಗನೇ ಸಿಗಲಿಲ್ಲ ಅಂದ್ರೆ ನಾ ಬದುಕಿರೇ ಬೇಕು ಯಾಕಪ್ಪ? ಇದೇ ರೈಲ್ವೆ ಹಳ್ಯಾಗ ಬಿದ್ದು ಸತ್ತು ಹೋಗ್ಬಿಡು.
ಓ ಅಜ್ಜಿ, ಹಿಂಗ್ಯಾಕೆ ಮಾತಾಡಕತ್ತೀರಿ? ದೊಡ್ಡ ಮಠ ಐತಿ, ನಾಡ ಮೇಲೆ ನಮ್ಮ ಊರ ಹೆಸರು ಐತ್ರಿ. ಲಚ್ಯಾಣ ಸಿದ್ದಪ್ಪ ಮುತ್ಯ ಅಂತ ಕೇಳಿದ್ರ ನಾಡ ಮೇಲೆಲ್ಲ ಹೆಸರಾಗೈತ್ರಿ. ಹೋರಿ ಅಲ್ಲಿ ಮಠಕ್ಕೆ ಹೋರಿ, ಎಲ್ಲ ನಿಮ್ಗೆ ಚಲೋ ಆಗುತ್ತದ, ನಿಮ್ಮ ಮಗನಿಗೂ ಚಲೋ ಆಗ್ತದ, ನಿಮ್ಮ ಮಗನೂ ಸಿಗ್ತಾನ್ರಿ. ಇಲ್ಲೇ ಐತಿ ನೋಡ್ರಿ, ಹಿಂಗ್ ಹೋರಿ ದಾರಿ. ಭಾಳ ಚಿಂತೆ ಮಾಡಬೇಡ್ರಿ. ನೋಡ ಆಯಿ ಪರಿಸ್ಥಿತಿ. ನಮ್ಮ ಮಠಕ್ಕೆ ಬಂದಾರ ಚಲೋ ಆಗ್ತದ ತಗೋ. ಸಿದ್ದಪ್ಪ ಮುತ್ಯನ ಪವಾಡ ಭಾಳ ದೊಡ್ಡದೈತಿ ಓ ಮಾರಾಯ.
ಯಪ್ಪ ಮಗನ, ನೀವು ಮಗನ, ಇಲ್ಲಿ ನೋಡಿಲಿ, ನಿಮ್ಮ ಅವ್ವ ಬಂದೀನಿ, ನಿಮ್ಮ ಅವ್ವ ಬಂದೀನಿ, ಇಲ್ಲಿ ನೋಡಿಲ್ಲ. ಈಗ ಅವ್ವ ನಾ ಬಂದಿನ.
ಶೀಲಾ.
ಯಪ್ಪ, ಯಾ ಶೀಲ, ಎಲ್ಲಿ ಶೀಲ, ಯಾ ಶೀಲ? ಯವ್ವ, ನನ್ನ ಮಗನಿಗೆ ಎಂತ ಗತಿ ಬಂದದ. ಯಪ್ಪ, ನಾನು ನಿಮ್ಮವ್ವ.
ಅಲ್ಲ ಅಲ್ಲ ಅಲ್ಲ, ನನ್ನ ಶೀಲಾ ಯಾರು ಗೊತ್ತಿಲ್ಲ ನನಗೆ. ನನ್ನ ಶೀಲಾ ಅಷ್ಟೇ ನನಗೆ ಗೊತ್ತು.
ಬ್ಯಾಡ. ಯಾ ಶೀಲ, ಯಾ ಹೆಣ್ಣಿನ ಬಲಿಗೆ ಬಿದ್ದೀವೋ ಮಗನ. ಯಪ್ಪ ದೇವ್ರೇ, ಇಂಥ ಮಗನ್ ತಗೊಂಡ್ ಹೆಂಗ್ ಜೀವನ ಮಾಡ್ಲಿ? ಇಂಥ ಮಗನ್ ತಗೊಂಡ್ ಜೀವನ ಮಾಡೋದು ಬ್ಯಾಡ, ನಾವು ಸತ್ತು ಹೋಗೋಣ ಬಾ. ನಿನ್ನ ಬೆಂಗಳೂರು ಕಳ್ಸಿದ್ದು ಚಂದಾಗಿ ಸಾಲಿ ಕಲ್ತು ನೌಕರಿ ತಗೊಂಡ್ ಬರ್ಲಿ ಮಗ ಅಂತೇಳಿ, ನೀನು ಇಂಥ ಹುಚ್ಚಾಗಿ ಬರ್ತಿ ಅಂತ ಅನ್ಕೊಂಡಿಲ್ಲ ಮಗನ. ನಿಂದ್ರಿ ಇಲ್ಲಿ, ನಿಂದ್ರು, ಬ್ಯಾಡ, ಬದುಕುದು ಬ್ಯಾಡ, ನಿಂದ್ರಿ ಇಲ್ಲಿ, ನಿಂದ್ರು, ಬ್ಯಾಡ. ಈಗ ರೈಲ್ವೆ ಬರ್ತೈತಿ, ಇಬ್ರು ಕೂಡಿ ಇದ್ರ ಮೇಲೆ ಬಿದ್ದು ಸತ್ತೋಗೋಣ. ಮಕ್ಕೋ ಇಲ್ಲಿ, ಮಕ್ಕೋ ಮಕ್ಕೋ. ಭಗವಂತ, ನನ್ನ ಕೈಯಾರನೆ ನನ್ನ ಮಗನ ಪ್ರಾಣ ಬಲಿ ಕೊಡಂಗಾಯ್ತು.
ಓಹೋ, ನನ್ನ ಭಕ್ತಳು ಇಲ್ಲಿಗೆ ಬಂದು ಎಷ್ಟೊಂದು ಕಷ್ಟಪಡುತ್ತಿರುವಳಲ್ಲ ತಾಯಿ. ನಾನು ನಿನ್ನಿಂದ ಇರುವೆನು, ನೀನೇನು ಕಷ್ಟಪಡಬೇಡ, ನೀನೇನು ಚಿಂತಿಸಬೇಡ ತಾಯಿ.
ಯಪ್ಪ, ನಮಸ್ಕಾರ ರೀ ಗುರುಗಳ.
ಆಶೀರ್ವಾದ ತಾಯಿ. ಯಾರು ನೀನು, ಎಲ್ಲಿಂದ ಬಂದೆ ತಾಯಿ?
ಯಪ್ಪ ರೀ, ನನ್ನೂರ ಇಂಡಿ ರೀ.
ಓಹೋ.
ನನ್ನ ಮಗನಿಗೆ ಬೆಂಗ್ಳೂರ್ಕ ಸಾಲಿಗೆ ಓದಾಕ ಕಳ್ಸಿದ್ದೇನೆ ರೀ. ನನ್ನ ಮಗ ಹುಚ್ಚಾಗಿ ಈ ಥರ ಬೀದಿ ಬೀದಿ ಅಲ್ಲೇ ಪರಿಸ್ಥಿತಿ ಬಂದದ್ರಿ ಯಪ್ಪ.
ತಾಯಿ, ನೀನೇನು ಚಿಂತಿಸಬೇಡಮ್ಮ, ನಿನ್ನ ಹಿಂದೆ ನಾನಿರುವೆನು. ನನ್ನ ಸ್ಮರಣೆ ಮಾಡುತ್ತಾ ನೀನು ಕಾಲ ಕಳೆಯಮ್ಮ ತಾಯಿ.
ಏನು ಮಾಡ್ಬೇಕ್ರಿ ಅಪ್ಪ, ನನಗೇನು ಗೊತ್ತಾಗ್ತಾ ಇಲ್ರಿ.
ನೋಡಮ್ಮ ತಾಯಿ, ಇಲ್ಲಿ ಹತ್ತಿರದಲ್ಲೇ ಶ್ರೀ ಸಿದ್ಧಲಿಂಗ ಮಹಾರಾಜರ ಕಮರಿ ಮಠವಿರುವುದು.
ಹಾಂ ರೀ. ಹಾಂ ರೀ.
ಅಲ್ಲಿಗೆ ಬಂದು ನೀ ಸೇವೆಗೈಯಮ್ಮ, ನಿನಗೆಲ್ಲ ತುಂಬ ಒಳ್ಳೆಯದಾಗುವುದು ತಾಯಿ.
ಆಯ್ತು ರೀ ಅಪ್ಪಾರ, ನೀವು ಹೇಳ್ದಂಗೆ ನನ್ನ ಮಗನ ತಗೊಂಡು ಆ ಮುತ್ಯನ ಮಠದಾಗ ನಾ ಸೇವೆ ಮಾಡ್ತೀನಿ ರೀ ಅಪ್ಪ. ನನ್ನ ಮಗ ಆರಾಮಾದ್ರೆ ಸಾಕ್ರಿ.
ನಿನಗೆ ಎಲ್ಲ ಒಳ್ಳೆಯದಾಗುವುದು ತಾಯಿ.
ಆಯ್ತು ರೀ ಅಪ್ಪ.
ಯಪ್ಪ ಮಗನ, ಆ ಸಾಕ್ಷಾತ್ ಸಿದ್ದಪ್ಪ ಮುತ್ತೇನೆ ನಮ್ಮ ಪಾಲಿಗೆ ಬೆಳಕಾಗಿ ಬಂದಾನಪ್ಪ. ನಡಿ, ಅವನ ಮಠದಾಗ ನೀ ಎಷ್ಟು ದಿನ ಬೇಕಾದ್ರೆ ಇರೋಣಂತ. ಅಲ್ಲಿ ನಿನ್ನ ಆರಾಮ್ ಮಾಡ್ಕೊಂಡೆ ನಮ್ಮ ಮನೆಗೆ ತಗೊಂಡು ಹೋಗ್ತೀನಿ. ನಡಿಯಪ್ಪ. ಯಪ್ಪ ಬಾ ಮಗನ, ಬಾ. ಹೇಳು ಹೇಳು ಹೇಳು. ಬಾರಪ್ಪ ಬಾ. ನೋಡಿಲ್ಲಿ ಈಗ ಮುತ್ತನ ಸೇವಾ ಮಾಡೋಣ ಬಾ. ಈಗ ಇದು ತಗೋ ಬಾರ್ಗಿ ಹಿಡಿ, ನಾನು ಹುಡುಕ್ತೀನಿ, ನೀನು ಹುಡುಗು. ಹುಡುಗಿಲ್ಲಿ ಇಲ್ಲಿ ಹುಡುಗು ಹಿಂಗೆ ಹೀಗ ಹಿಂಗೆ ಹುಡುಗ, ಹಿಂಗೆ ಹಿಂಗೆ ಹುಡುಗು. ಮೈ ಮೇಲೆ ಚೆಲ್ಕೋಬೇಡ, ತೊಳಿಬೇಕೀಗ. ಹಿಂಗೆ ಹಿಂಗೆ ತಿಕ್ಕಬೇಕು, ಹಿಂಗೆ ಹಿಂಗೆ ಹಿಂಗೆ. ಖಾರ ಅದದು ಮೈ ಉರಿತದ. ಏ
ಹಂಗ್ಯಾಕ್ ಮಾಡ್ತೇವ?
ಏ ಯವ್ವ, ಇಲ್ಲಿ ಇಳಿದು ಬಾರೋ ಯಪ್ಪ. ಏನು ಸಾಕು ಸಾಕು ಅನ್ನಂಗಾಯ್ತು, ಏನು ಸುದ್ದಿ. ಇಲ್ಲಿ ಕುಂದ್ರಿ, ಇಲ್ಲಿ ಇಲ್ಲಿ ಕುಂದ್ರಿ, ಇಲ್ಲಿ ಮುತ್ತನ್ ಬಲ್ಲಿ ಕುಂದ್ರು. ಏ ಯವ್ವ, ಏ ಯಪ್ಪ, ಹೊಡ್ಕೊಂಡ ಯವ್ವ, ನಾ ಏನು ಮಾಡಲಿ ಯವ್ವ. ಹೇಳು ಏ ತಮ್ಮ, ಹೇಳು ಹೇಳು.
ಯವ್ವ.
ಇವ ಇಲ್ಲೇನ್ ಮಾಡಕತ್ತೀವಿ ನಾವು? ಎಲ್ಲಿ ಬಂದೀವು?
ಮಗನ, ನಾ ಯಾರು?
ಏ ಏನ್ ಮಾತಾಡಕತ್? ನಮ್ಮ ಅವ್ವ ಅದೀನಿ.
ಯಪ್ಪ ಸಿದ್ದಪ್ಪ, ಯಪ್ಪ ಯಪ್ಪ ಸಿದ್ದಪ್ಪ ಮುತ್ಯ, ನನ್ನಪ್ಪ, ನೀ ಕಣ್ ತೆರೆದೆಪ್ಪ, ನಿಜವಾಗ್ಲೂ ದೇವರಪ್ಪ. ನನ್ನ ಮಗನ ಚಲೋ ಮಾಡ್ದೆಪ್ಪ ತಂದೆ. ನನ್ನಪ್ಪ ನಮ್ಮ ಪಾಲಿಗೆ ಬೆಳಕಾದೆಪ್ಪ, ನೀ ಬೆಳಕಾದಿ, ನೀ ಸತ್ತಳು ಶರಣದಿಯಪ್ಪ ತಂದೆ. ಕಾಲ್ ಬೀಳು, ಕಾಲ್ ಬೀಳು ಯಪ್ಪ. ನಿನ್ನ ಜೀವನದಾಗು ಸಿದ್ದಪ್ಪ ಮುತ್ಯಂದು ಪವಾಡ ನಡೆದು ಹೋಯ್ತಪ್ಪ. ಹುಚ್ಚಿದ್ದವ ಶಾಣೆ ಆದಿ. ಆ ಸಿದ್ದಪ್ಪ ಮುತ್ಯ ದೊಡ್ಡ ಪವಾಡೆ ಮಾಡಿಬಿಟ್ಟ ನೋಡು. ಎಲ್ಲಾರು ಹೇಳ್ತಿದ್ರು ಈ ಜಾಗದಾಗ ಎಂತಿಂತ ಪವಾಡ ಆಗ್ಯಾವ ಅಂತ ಹೇಳಿ. ಆದ್ರ ನನಗೆ ಗೊತ್ತಿದ್ದಿತ್ಲ ನನ್ನ ಮಗನ ಹುಚ್ಚಿದ ಮಗನ ಶಾಣೆ ಮಾಡ್ತಾನಂತ ಹೇಳಿ. ಆದ್ರ ಈಗ ಗೊತ್ತಾಯ್ತು ಸಿದ್ದಪ್ಪ ಮುತ್ಯನ ಪವಾಡ ಎಂಥದ ಅನ್ನೋದು. ನನ್ನಪ್ಪ ಕೈ ಮುಗಿಯೋ, ಕೈ ಮುಗಿ.